ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣ್ತಾ ಇದ್ದ ಹಾಗೇನೆ ಈಗ ಪ್ರಸಾರ ಕಾಣ್ತಾ ಇರುವ ಲಕ್ಷ್ಮಿ ನಿವಾಸ ಧಾರಾವಾಹಿಯಲ್ಲಿ ಮಿಂಚುತಾ ಇರುವ ನಟಿ ಮಾನಸ ಮನೋಹರ್ ಈಗ ಎಂಗೇಜ್ ಆಗಿದ್ದಾರೆ ಧಾರಾವಾಹಿಯಲ್ಲಿ ಗತ್ತು ಗಾಂಭೀರ್ಯ ಇವರ ಸ್ಟೈಲ್ ಡ್ರೆಸ್ಸಿಂಗ್ ಸಿಂಪಲ್ ಮೇಕಪ್ಗೆ ಫೀದಾ ಆಗಿರುವ ಫ್ಯಾನ್ಸ್ ಇದೀಗ ವಿಶ್ ಮಾಡ್ತಿದ್ದಾರೆ ಸದ್ಯ ಮಾನಸ ಮನೋಹರ್ ಮದುವೆ ಆಗ್ತಾ ಇರುವ ಹುಡುಗನ ಹೆಸರು ಪ್ರೀತಂ ಚಂದ್ರ ಫುಟ್ಬಾಲ್ ಪ್ಲೇಯರ್ ಅನ್ನಲಾಗ್ತಾ ಇದೆ ಮಾನಸ ಮನೋಹರ್ ಅವರ ಫ್ಯಾನ್ಸ್ ಇದೀಗ ಫೋಟೋವನ್ನ ಶೇರ್ ಮಾಡಿಕೊಳ್ತಾ ಇದ್ದಾರೆ ಐನೋ ಮಾನಸ ಮದುವೆ ಆಗ್ತಾ ಇರುವ ಹುಡುಗ ಫುಟ್ಬಾಲ್ ಅಕಾಡೆಮಿ ಕೂಡ ನಡೆಸ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ ಮಾನಸ ಮನೋಹರ್ ಅಕಸ್ಮಾತ್ ಆಗಿ ಅಭಿನಯ ರಂಗಕ್ಕೆ ಕಾಲಿಟ್ರು ಮಗಳ ಶಾಲೆ ಕಾಲೇಜು ಮಾರ್ಕ್ಸ್ ಕಾರ್ಡ್ ನೋಡಿ ಇವರ ಮಗಳು ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಕೆಲಸ ಮಾಡ್ತಾಳೆ ಅಂತ ಅಂದುಕೊಂಡ್ರಂತೆ ಇವರ ಮಾನಸ ಕರ್ನಾಟಕದ ಮನೆ ಮಾತಾಗಿದ್ದಾರೆ ಮಾನಸ ಮನೋಹರ್ ತೆಲುಗು ಧಾರಾವಾಹಿಗಳಲ್ಲೂ ನಟಿಸಿ ಮಿಂಚಿದ್ದಾರೆ ಅಲ್ಲೂ ಮಾನಸಾಗೆ ಅಭಿಮಾನಿಗಳ ಬಳಗ ಇದೆ ಕೇವಲ ಧಾರಾವಾಹಿಗಳಲ್ಲದೆ ಮಾನಸ ಕೆಲ ಜಾಹೀರಾತುಗಳಲ್ಲೂ ಕಾಣಿಸಿಕೊಂಡಿದ್ದಾರೆ ಎರಡು ಸಾವಿರದ ಹದಿನಾಲ್ಕನೇ ಸಾಲಿನ ಮಿಸ್ ಕರ್ನಾಟಕ ಪಟ್ಟವನ್ನ ಕೂಡ ಮಾನಸ ಮುಡಿಗೇರಿಸಿಕೊಂಡು ಜೊತೆಗೆ ವಿಮೆನ್ ಬೆಂಗಳೂರು ಅನ್ನೋ ಗರಿಯನ್ನು ಕೂಡ ಅಲಂಕರಿಸಿದ್ದಾರೆ ಇನ್ನು ಮಾನಸ ಮನೋಹರ್ ಪೋಸ್ಟ್ ಗಳಿಗೆ ನೆಟ್ಟಿಗರು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡ್ತಾ ಇದ್ದಾರೆ ಅತಿ ಶೀಘ್ರದಲ್ಲೇ ನಾನು ಅವರು ಮದುವೆ ಆಗ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ ಅಂದ ಹಾಗೆ ಇದು ಮಾನಸ ಅವರಿಗೆ ಎರಡನೇ ಮದುವೆ ಈ ಬಗ್ಗೆ ಸ್ವತಃ ನಟಿ ಕಮೆಂಟ್ ಮೂಲಕ ಮಾಹಿತಿ ನೀಡಿದ್ದಾರೆ ಎಲ್ಲರ ಸಂದೇಹಗಳಿಗೆ ಉತ್ತರ ಇದೆ ಇದು ನನ್ನ ಎರಡನೇ ಮದುವೆ ಕೆಲವು ಬಾರಿ ದೈಹಿಕವಾಗಿ ಮದುವೆ ಆಗ್ತೀವಿ ಆದ್ರೆ ಯಾವುದೇ ಭಾವನಾತ್ಮಕ ಸಂಬಂಧ ಹೊಂದಿರೋದಿಲ್ಲ ನಾವು ಎಲ್ಲರ ಒಳಿತಿಗಾಗಿ ಮುಂದುವರಿಬೇಕು ನಾನು ಮದುವೆ ಆಗ್ತಾ ಇದ್ದೀನಿ ನಾವು ಮದುವೆ ಆಗ್ತಾ ಇದ್ದೀವಿ ನನಗೆ ಯಾವುದೇ ಇದು ಅಪರಾಧ ಅನ್ನಿಸ್ತಾ ಇಲ್ಲ ಆದ್ರೆ ಕೃತಜ್ಞತೆ ಮಾತ್ರ ಇದೆ ಆದ್ರಿಂದ ಅದನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ನೆಟ್ಟಿಗರೊಬ್ಬರ ಕಮೆಂಟ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಮಾನಸ ಮನೋಹರ್ಗೆ ಅಶ್ವಿನಿ ನಕ್ಷತ್ರ ಧಾರಾವಾಹಿಯಲ್ಲಿ ಅತಿಥಿ ಪಾತ್ರವೊಂದರಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಕಿರುತೆರೆಗೆ ಅವರು ಎಂಟ್ರಿ ಕೊಟ್ಟಿದ್ರು ಬಳಿಕ ಶುಭ ವಿವಾಹ ಧಾರಾವಾಹಿಯಲ್ಲಿ ಊರ್ಮಿಳಾ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು ಮಾನಸಾಗೆ ಅಮೃತ ವರ್ಷಿಣಿ ಧಾರಾವಾಹಿಯಲ್ಲಿ ನಟಿಸುವ ಅವಕಾಶ ಕೂಡ ಒದಗಿ ಬಂತು ಮಾನಸ ಮನೋಹರ್ ಮಾಡೆಲ್ ಕೂಡ ಆಗಿದ್ದು ಯಾವ ಸಿನಿಮಾ ನಟಿಯರಿಗೇನು ಕಡಿಮೆ ಇಲ್ಲ ಅನ್ನುವಂತೆ ಇದ್ದಾರೆ ಮಾನಸ ಮನೋಹರ್ಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ ನಿಮಗೂ ಕೂಡ ಇವರ ನಟನೆ ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಕಾಂಗ್ರೆಟ್ಸ್ ಅಂತ ಕಮೆಂಟ್ ಮಾಡಿ ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ